ಮಾರ್ಚಲ್ಲಿ hallikar ರೇಸು ಅಂತ ಇವತ್ತು ನೀವು ನೋಡ್ತಾ ಇರ್ಬೋದು. ಕೇವಲ ಹತ್ತು ಪೈಸಾ ಅಷ್ಟು ಮಾತ್ರನೇ ನಾನು ಇನ್ನು ಜನಗಳನ್ನ ಸ್ವೀಕಾರ ಮಾಡ್ತಾ ಇರೋದು, ಕೆಲವೊಂದು ಊರುಗಳಿಗೆ ಹೋಗಿರೋದು. ಸೊ ಕೆಲವೊಂದು ಊರುಗಳಿಗೆ ಹೋದವಾಗ ನನಗೆ ಬಂದಿದ್ದ ಅನುಭವ ಏನು ಅಂತಂದರೆ, ಕೆಲವೊಂದು ಊರುಗಳಲ್ಲಿ ಯಾಕೆ ಆ ಊರು ಮಾತ್ರ ಹೋಗ್ಬಿಟ್ಟು ನೀವು ಡೈರೆಕ್ಟ್ hallikar ರೇಸ್ ಮಾಡ್ತಾ ಇದ್ದೀರಾ, ನಮ್ಮೂರ್ಗೆ ಯಾಕೆ ಬರ್ತಾ ಇಲ್ಲ, ನಮ್ಮ ಜಿಲ್ಲೆಗೆ ಯಾಕೆ ಬರ್ತಾ ಇಲ್ಲ ಅಂತ ತುಂಬ ಅಂದರೆ ತುಂಬ ನೀವೇ ನೋಡ್ತಾ ಇರ್ಬೋದು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ. ದಯವಿಟ್ಟು ನಾನು ಎಲ್ರಿಗೂ ಕೈ ಎತ್ತಿ ಮೊಕ್ಕಿ ನಿಮ್ಗೆ ನಾನು ಯಾವತ್ತೂ ಚಿರಋಣಿ. ಜನಗಳಿಂದ ಜನಗಳಿಗೋಸ್ಕರ hallikar ಉಳಿವಿಗಾಗಿ ಮಾಡ್ತಾ ಇರೋ ರೇಸ್ ಅದು ಆಗಿರೋ ಕಾರಣಕ್ಕೆ ಜ ಈ hallikar ರೇಸು ಡಿಸೆಂಬರ್ಗೆ ನಾನು ಮುಂದೂಡ್ತಾ ಇದ್ದೀನಿ. ಉದ್ದೇಶ ಏನು ಅಂತಂದರೆ, ಖಾಲಿ ನಾನು ಒಂದು ತಿಂಗಳಲ್ಲಿ ನನ್ನ ಕೈಯಲ್ಲಿ ಓಡಾಡೋಕ್ಕಾಗಿದ್ದು ನಮ್ಮೂರು ಸುತ್ತಮುತ್ತ ಐದೇ ಊರ್ಕ, ಅರ್ಥ ಮಾಡಿರಿ. ಈ ಮಧ್ಯದಲ್ಲಿ ಆತ್ರ ಆತ್ರವಾಗಿ ಮಾಡೋಕ್ಕಂತೂ ಆಗಲ್ಲ. ಒಂದು ಊರಲ್ಲಿ ಹೋದರೆ ನೀವು ನಂಬಲ್ಲ, ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರ್ತಾವ್ರೆ. ಇನ್ನು ನಮ್ಮ ರೇಸಲ್ಲಿ ಎಷ್ಟು ಲಕ್ಷ ಜನ ಬರ್ಬೋದು, ನಾವು ಅದಕ್ಕೆ ವ್ಯವಸ್ಥಿತವಾಗಿ ಮಾಡ್ದಿರೋ ಹೋದ್ಮೇಲೆ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ಯಶಸ್ವಿ ಮಾಡೋಕ್ಕಾಗಲ್ಲ. ನಮ್ಮ ಅಂದಾಜು ಖಾಲಿ ಕಾರುಗಳು ಪಾರ್ಕಿಂಗ್ ಎಷ್ಟು ಜಾಗ ಬೇಕಾಗುತ್ತೋ, ಟೂ ವೀಲರ್ ಪಾರ್ಕಿಂಗ್ ಎಷ್ಟು ಬೇಕಾಗುತ್ತೋ ವ್ಯವಸ್ಥಿತವಾಗಿ ಮಾಡಬೇಕು. ನಿಮ್ಮ ಸಹಕಾರ ಹಿಂಗೆ ಇರಲಿ. ಮುಂದೆ ಒಂದು ದಿನ ಇನ್ನು ಬೆಂಗಳೂರಲ್ಲೇನೇ ಓರಿಗಳ್ದು ಒಂದು ಪ್ರೋಗ್ರಾಮ್ ಐತೆ, ಬೀಚ್ ದೋರಿಗಳ್ದು ನೂರ ಒಂದು ಬೀಚ್ ದೋರಿ ಕರೆಸಿ ಮಾಡಬೇಕು. ನಾನು ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗ ಈ ವರ್ಷ ಮಾಡೋಕ್ಕಾಗಿಲ್ಲ, ಕಳ್ಳೆಕಾಯಿ ಪರ್ಸಕ್ಕೆ ಮಾಡ್ತಾ ಇದ್ದಿದ್ದು, ಅದು ಮಾಡೋಣ. ಈ hallikar ರೇಸ್ದು ಮೊನ್ನೆ ಡೇಟ್ ಹಾಕ್ಸೋಕೆ ಹೋಗಿ ಬಂದು ನಾನು ಮತ್ತೆ ಇದ್ರನ್ನ ಈ ನಿರ್ಧಾರ ತಗೊಂಡಿದ್ದು ಯಾಕೆ ಅಂತಂದರೆ, ಇದು ಸುಲಭದ ಮಾತಲ್ಲ, ಕ್ಲಿಯರ್ ಆಗಿದೆ ಅಲ್ಲಣ್ಣ. ಯಾಕಂತಂದರೆ ಇಲ್ಲಿ ಮನೆ ಹತ್ರನೇ ಇಷ್ಟು ಸಾವಿರ ಜನ ಬರ್ತಾವ್ರೆ ಅಂತಂದರೆ ಅಲ್ಲಿ ರೇಸ್ ಅಂತಂದಾಗ ಎಷ್ಟು ಲಕ್ಷ ಜನ ಬರ್ಬೋದು. ಆಲ್ ಓವರ್ ಕರ್ನಾಟಕ ಬಿಟ್ಟು ಅಕ್ಕಪಕ್ಕದ ರಾಜ್ಯದವರು ಹೋದ್ಸಲಿ ಪಾರ್ಟಿಸಿಪೇಟು ಮಾಡಿದ್ದಾರೆ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ. ಇನ್ನು ಆ ಕ ಭಾಗದ ಜನ ಎಲ್ಲ ಬಂದರೆ ತುಂಬಾನೇ ಕ್ರೌಡ್ ಆಗೇ ಆಗುತ್ತೆ. ಆ ಕ್ರೌಡ್ನ ನಾವು ನಿಲ್ಲಿಸ್ಬೇಕಂತಂದರೆ ಮರ ಅಂತೂ ಪೈಪುಗಳು ಅವೆಲ್ಲ ಏನು ಸಾಲಲ್ಲ, ಎಲ್ಲ ವ್ಯವಸ್ಥಿತವಾಗಿ. ನಾನು ಮಹಾರಾಷ್ಟ್ರದಲ್ಲಿ ಒಂದ್ಸಲಿ ಹೋಗಿ ರೇಸ್ ನೋಡಿದ್ದೆ, ಮತ್ತು ನಮ್ಮದು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ ಇನ್ನೂ ವ್ಯವಸ್ಥಿತವಾಗಿ ಯಾರಿಗೂ ತೊಂದರೆ ಆಗೋ ರೀತಿನ, ತೊಂದರೆ ಆಗದಿರೇ ಇರೋ ರೀತಿಯಲ್ಲಿ, ದಯವಿಟ್ಟು ಅದು ಆಗೋ ಅಂತ ಅಂದ್ಬಿಟ್ಟೆ, ಆಗದಿರೋ ಇರೋ ರೀತಿಯಲ್ಲಿ ತುಂಬ ನಾಜೂಕಾಗಿ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ರೇಸ್ ಮಾಡ್ಬೇಕಂದಿರೋ ಕಾರಣಕ್ಕೆ ಡಿಸೆಂಬರಲ್ಲಿ. ಆಮೇಲೆ ಸ್ಪಾನ್ಸರ್ಸು ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ದಾರೆ. ಕೆಲವ್ರಿಗೆ ನಾನು ಪ್ರ ಹೇಳೋದು ಒಂದೇನೇ, varthur santhosh ಏನಾದರೂ ಗಳಿಸಿದಾನೆ ಅನ್ನೋದಕ್ಕೇನೇ varthur Santhoshನ ನಂಬಿ ಜನ ಬರ್ತಾ ಇರೋದು, ಜನ ಮಾಡ್ತಾ ಇರೋದು. ಇವತ್ತವರೆಗೂ ಎಲ್ಲಿನೂ ನಾನು ನನ್ನ ಮನೆಗಾಗಲಿ ಇಲ್ಲ ನನ್ನ ವೈಯಕ್ತಿಕಕ್ಕಾಗಿ ನಾನು ಎಲ್ಲೂ ಬಳಸಿಲ್ಲ. ಇದು ದೊಡ್ಡ ಮಟ್ಟದಲ್ಲೇನೇ ಇದು ಆದರೆ ಬೆಂಗಳೂರು ರೇಸ್ ಅಂದ್ಬಿಟ್ಟೇನೇನೆ ಅದಕ್ಕೆ ಒಂದು ಅಕೌಂಟ್ ಮಾಡಿ ಅದರದ ಅಮೌಂಟುಗಳು ನಾನು ಅಲ್ಲೇ ಹಾಕ್ತೀನಿ. ಆಮೇಲೆ ಕೆಲವೊಬ್ಬರು ಯಾವುದೋ ಒಂದು ಸಣ್ಣ ಪುಟ್ಟ ಇದರಲ್ಲಿ ನೋಡಿರೋದು ನಾನು, ಅದು ಬಂದು ಡೀಟೇಲ್ಸ್ ಕೊಡಬೇಕು, ಇದು ಮಾಡಬೇಕು ಅಂತ. ಇಲ್ಲಿ ಡೀಟೇಲ್ಸ್ ಕೊಡಬೇಕು ಅಂತಂದವಾಗ ನನಗೆ ಯಾರು ಬಂದು ಕೊಟ್ಟಿಟ್ಕಿರಿಲ್ಲ. ನಾನು ಬಂದು ಮೀಡಿಯಾನಲ್ಲಿ ಎಲ್ರಿಗೂ ಡೀಟೇಲ್ಸ್ ಕೊಡ್ಬೇಕನ್ನೋದಕ್ಕೆ. ಬಟ್ ನಾನು ಎಲ್ಲೂ ನಾನು ಅಂಥ ಕೆಲಸ ಮಾಡಿಲ್ಲ. ಬಟ್ ಆದರೂ ನಾನು ಏನು ಹೇಳೋದಂತಂದರೆ, ಬಾಯಿ ನಾಲಿಗೆ ನೇರವಾಗೇ ನುಡಿಬೇಕು, ಇರೋದೇ ಮಾತಾಡಬೇಕು, ಹೌದಾ? ಹೋದನೇ ವರ್ಷ ರೇಸ್ ಮಾಡಿ ಅಷ್ಟಿದ್ರೆ ಇಷ್ಟಿಂದ ಅಂದಾಗ ಹೋದನೇ ವರ್ಷನೂ ಇದೇ ಪ್ರಶ್ನೆ ಹೇಳ್ದೆ ನಾನು, ಯಾರಾದರೂ ಕೊಟ್ಟಿರೋರು ಇದ್ರೆ ಮೈಕ್ ತಗೊಂಡು ಬಂದು ಹೇಳ್ಬೋದು ಅಂತ, ಹೌದಾ? ಈ ವರ್ಷ ಆ ಕಾರಣಕ್ಕೇನೆ ಯಾರೇ ಕೊಟ್ಟಿದ್ರು ಅಮೌಂಟು ಬ್ಯಾನರಲ್ಲಿ ಇರ್ತದೆ, ದಯವಿಟ್ಟು ನೀವು ವೀಡಿಯೋದವರು ಅದು ಕವರ್ ಮಾಡಿರಿ ಸ್ಪಾನ್ಸರ್ಸ್ ಅಂತ. ಯಾಕಂತಂದರೆ ಅದಕ್ಕೆ ಯಾರು ಏನೇನು ಕೊಟ್ಟಿದ್ದಾರೋ ಅದು ಹಾಕೋಕ್ಕಾಗಲ್ಲ, ಅದು ಸ್ಪಾನ್ಸರಲ್ಲಿ ಬಂದಿರ್ತದೆ. ಈ ಸಲ ಮೂರು ಸ್ಪಾನ್ಸರ್ಸ್ ಮಾಡ್ತಾಯಿದ್ನಿ, ಒಂದು ಸಿಲ್ವರ್ ಸ್ಪಾನ್ಸರು, ಇನ್ನೊಂದು ಗೋಲ್ಡನ್ ಸ್ಪಾನ್ಸರು, ಇನ್ನೊಂದು ಪ್ಲ್ಯಾಟಿನಮ್ ಸ್ಪಾನ್ಸರು ಅಂತ. ಅಂದರೆ ಅದ್ರ ರೇಂಜ್ ಗೊತ್ತಿರುತ್ತಲ್ಲ ನಿಮಗೆ. ಸಿಲ್ವರ್ ಸ್ಪಾನ್ಸರ್ ಅಂದರೆ ಅದಕ್ಕೆ ಒಂದು ಈ ಇಷ್ಟರಿಂದ ಇಷ್ಟು ಅಮೌಂಟ್ ಒಳಗಡೆ ಕೊಟ್ಟಿದ್ರೆ ಸಿಲ್ವರ್ ಸ್ಪಾನ್ಸರ್ ಆಗಿರ್ತಾರೆ ಅವರು. ಗೋಲ್ಡನ್ ಸ್ಪಾನ್ಸರ್ ಅಂದರೆ ಇಷ್ಟಿಂದ ಇಷ್ಟಿಗೆ ಅಂತ ಅದು ನಿಗದಿ ಮಾಡ್ತೀರಿ. ಮತ್ತು ಪ್ಲ್ಯಾಟಿನಮ್ ಸ್ಪಾನ್ಸರ್ ಅಂತಂದರೆ ಇಷ್ಟಿಂದ ಇಷ್ಟವರೆಗೂ. ಯಾಕಂದ್ರೆ ಚೆನ್ನಾಗಿದೆಯಲ್ಲ ಇದು ಕಾನ್ಸೆಪ್ಟು, ಅದು ಕೊಟ್ಟಿರೋ ರೀತಿನಲ್ಲಿ ಎಲ್ರದ್ದು ಆ ಥರ ಹಾಕಿ ಎಷ್ಟು ಆಗುತ್ತೋ ಅಷ್ಟು ಬ್ಯಾನರಲ್ಲಿ ಕವರೇಜ್ ಮಾಡ್ತೀನಿ. ಆಮೇಲೆ ಯಾರು ಕೊಟ್ಟಿದ್ದಾರೆ ಹೊಸಕೋಟೆಲ್ಲ ಪ್ರಪ್ರಥಮ ಹೋಗಿದ ತಕ್ಷಣ ಊರಲ್ಲೇನೇ ನನಗೊಂದು ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಆಮೇಲೆ ನಾನು ದುಡ್ಡೇ ಮಾಡಬೇಕು ಅಂತಂದಿದ್ರೆ ಏನು ಬೇಡ, ನಿಮಗೆ ಗೊತ್ತಾಗಿರ್ಬೋದು. ಇವತ್ತು ನಮಗೆ ಏನು Varthur Santhosh ಬಿಗ್ ಬಾಸಲ್ಲಿ ಓಟ್ ಬಿತ್ತು, ಒಂದೊಂದು ರೂಪಾಯಿ ಅಂತ ಬಿದ್ದಿದ್ರೆ ಎಷ್ಟು ಕೋಟಿ ದುಡ್ಡದು ಅಲ್ವಾ? ಅದಕ್ಕೆ ನಾನು ಏನಾದರೂ ಗಳಿಸಿದ್ದೀನಿ ಅಂತಂದರೆ ಜನದ ಪ್ರೀತಿ, ಭಗವಂತನ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ. ಅದಕ್ಕೆ ನಿಮ್ಮ ಸಹಕಾರ ಯಾವಾಗಲೂ ಹಿಂಗೆ ಇರಬೇಕು, ಇದು ಹಿಂಗೆ ಮುಂದೂಡಲಿ. ಇನ್ನು ಈ ಪ್ರೋಗ್ರಾಮ್ಗಳೆಲ್ಲ ಇಟ್ಕೊಂಡು ಇದೇ ಸೆಂಟ್ರ್ಗಳಲ್ಲಿ ಅವಾಗವಾಗ ನಿಮ್ಮ ಹತ್ರ ನಾನು ಬೈಟ್ಸ್ ಕೊಡಬೇಕಾಗತ್ತೆ, ಏನೇನು ವ್ಯವಸ್ಥೆಗಳು ನಡೀತೈತೆ ಹೆಂಗೆ ಹೆಂಗೆ ಅಂತ.